ಎಲ್ರಿಗೂ ನಮಸ್ಕಾರ. ramitha suryavamshi, karkala. ನಾವು ಇತ್ತೀಚೆಗಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೇವೆ, ಮೂಡುಶೆಡ್ಡೆ ಪಂಚಾಯಿತಿಯ ಎದುರುಗಡೆ ವೃದ್ಧ ತಾಯಿಗೆ ಮಗಳು ಹೊಡೆಯುವಂಥದ್ದು. ಈ ಅಮಾನುಷ ಕೃತ್ಯವನ್ನು ನಾವು ನೋಡುವಾಗ ನಮ್ಮ ಎಲ್ಲರ ರಕ್ತ ಕುದೀತಾ ಇತ್ತು, ಅಥವಾ ಇಂತಹ ಘಟನೆ ನಮ್ಮ ಸಮಾಜದಲ್ಲಿ ಆದರೂ ಕೂಡ ನಾವೇನು ಮಾಡಲಿಕ್ಕೆ ಆಗ್ತಿಲ್ಲಲ್ಲ ಅಂತ ಹೇಳುವಂತಹ ಒಂದು ಅಸಹಾಯಕತೆ ನಮ್ಮಲ್ಲಿ ತೋರ್ತಾ ಇತ್ತು. ಆದರೆ ಇಲ್ಲಿ ಕೆಲವೆಲ್ಲ ಚರ್ಚೆಗಳು ಬಂತು. ಯಾಕೆ ಪಂಚಾಯಿತಿಯವರು ವಿಡಿಯೋ ಮಾಡಿದ್ರು, ಅವರಿಗೆ ಅದನ್ನು ತಡಿಬಹುದಿತ್ತಲ್ಲ, ಅಥವಾ ಯಾಕೆ ಪೊಲೀಸ್ನವರು ಸುಮೋಟೋ ಕೇಸ್ಗಳನ್ನು ದಾಖಲೆ ಮಾಡಲಿಲ್ಲ, ಅಥವಾ ಆ ರೀತಿಯ ಘಟನೆಗಳಲ್ಲಿ ಯಾಕೆ ಆಯಿತು, ಈ ರೀತಿ ಹಲವಾರು ಚರ್ಚೆಗಳು ಬಂತು. ಕೆಲವು ಮಾಧ್ಯಮಗಳು ಇದನ್ನು ಸ್ಪಷ್ಟೀಕರಣ ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ರು. ನಾನು ಶನಿವಾರ ಈ ವಿಡಿಯೋಗಳನ್ನು ನೋಡಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋಗಳನ್ನು ನೋಡಿದೆ. ನಾನು ಕಾವೂರು ಪೊಲೀಸ್ ಸ್ಟೇಷನನ್ನು ಎಂಕ್ವೈರಿ ಮಾಡುವಾಗ, ಇಲ್ಲ ಮೇಡಮ್, ನಮಗೆ ದೂರು ದಾಖಲಾಗಲಿಲ್ಲ, ಹಾಗಾಗಿ ನಾವು ಯಾವುದೇ ಕೇಸ್ಗಳನ್ನು ರಿಜಿಸ್ಟರ್ ಮಾಡಲಿಲ್ಲ ಅಂತ ಹೇಳಿದರು. ಇವಾಗ ನೀವು ನೋಡ್ಬೋದು, ಸಾಮಾನ್ಯ ಒಬ್ಬ ಕಾರ್ಯಕರ್ತರು ಅಥವಾ ಹಿಂದೂ ಸಂಘಟನೆಯವರು ಏನಾದರೂ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಬಂದು ಭಾಷಣ ಮಾಡುವಂಥ ವ್ಯಕ್ತಿಯ ಮೇಲೆ ಸುಮೋಟೋ ಕೇಸ್ಗಳಾಗ್ತದೆ, ಅಥವಾ ಯಾವುದೋ ಒಂದು ಅಸಂಗತ ಘಟನೆಗಳು ನಡೆದಾಗ ಸುಮೋಟೋ ಕೇಸ್ಗಳಾಗ್ತದೆ, ಅಥವಾ ಕಮಿಷನರ್ ಕೂಡ ಒಂದು ಹೇಳಿಕೆಯನ್ನು ಇರುವಂಥದ್ದು ನಾವು ನೋಡಿದ್ದೇವೆ. ಎಲ್ಲಿ ಸಮಾಜದಲ್ಲಿ ಅಂಥ ಘಟನೆಗಳೆಲ್ಲ ಆಗ್ತದೆ, ದಯವಿಟ್ಟು ನಮಗೆ ವಿಡಿಯೋ ಕಳಿಸಿ, ನಾವು ಕೇಸನ್ನು ರಿಜಿಸ್ಟರ್ ಮಾಡ್ತೇವೆ ಅಂತ. ಹಾಗಾದರೆ ಇಂತಹ ಕೇಸುಗಳು ಹಿಂದೂ ಮುಸ್ಲಿಂ ಗಲಾಟೆಗಳಾದಾಗ ಮಾತ್ರವಾ ಅಂತ? ಹಾಗಾದರೆ ಇವತ್ತು ಈ ಕೇಸಿನ ಮೇಲೆ ಸುಮೋಟೋ ಕೇಸ್ ಆಗಬೇಕಿತ್ತು, ಆಗಲಿಲ್ಲ. ಹಾಗಾಗಿ ನಾವು ಅದರ ನೇತೃತ್ವವನ್ನು ತಗೊಂಡು, ಮಹಿಳಾ ಸಂರಕ್ಷಣಾ ವೇದಿಕೆಯ ನೇತೃತ್ವವನ್ನು ತಗೊಂಡು ಈ ಕೇಸನ್ನು ದೂರು ದಾಖಲು ಮಾಡಿದ್ದೇವೆ. ತಾಯಿಯ ಹೆಸರು ನಿರ್ಮಲಾ, ಮಗಳ ಹೆಸರು ನೇತ್ರಾವತಿ ಅಂತ. ನೇತ್ರಾವತಿಯವರು ಇದು ಹೊಸತಲ್ಲ, ಅವರು ಒಂದು 7-8 ವರ್ಷಗಳಿಂದ ತಾಯಿಗೆ ಹಿಂಸೆ ನೀಡುತ್ತಿದ್ರು ಅಂತ ಹೇಳಿ ಪಂಚಾಯಿತಿಯವರು ತಿಳಿಸಿದ್ರು. ನಾವು ಆ ಸ್ಪಾಟಿಗೆ ನೋಡಿ ಹೋದಾಗ ಸ್ಪಾಟ್ನ ಪಂಚಾಯಿತಿಯವರ ಹತ್ರ ಕೇಳಿದ್ವಿ, ನೀವು ಯಾಕೆ ಅದನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ ಅಂತ. ಆಗ ಪಂಚಾಯಿತಿಯವರು ಹೇಳಿದರು, ಒಳಗಡೆ ತುಂಬ ಇನ್ಸಿಡೆಂಟ್ ಆಗಿದೆ ಮೇಡಮ್, ನೀವು CC camera ನೋಡಿ ಅಂತ. CC camera ನೋಡಿದಾಗ ನಮಗೆ ಗೊತ್ತಾಗಿರುವಂಥದ್ದು, ಪಂಚಾಯಿತಿ ಸಿಬ್ಬಂದಿಗಳು ಎಲ್ಲರೂ ಅವರನ್ನು ತಡಿಲಿಕ್ಕೆ ಹೋದರು, ಒಳಗಡೆ ನಡೆದಿರುವಂಥ ವಿಷಯ. ಆದರೆ ಆ ಮಗಳಾದಂತಹ ನೇತ್ರಾವತಿಯವರು ಬಟ್ಟೆಗಳನ್ನು ಹರ್ಕೊಳ್ತಾ, ಅಥವಾ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ನನ್ನ ಮೇಲೆ ನೀವು ರೇಪ್ ಮಾಡಿದಿರಿ, ನನ್ನ ಮೇಲೆ ಅಟ್ಯಾಕ್ ಮಾಡಿದಿರಿ ಅಂತ ಹೇಳಿ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳಿ ಎದುರಾಗ್ತಾರೆ. ಹಾಗಾಗಿ ಅಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳು ಇವರ ಮನೆ ವಿಷಯ ಜಗಳಕ್ಕೆ ನಾವು ಯಾಕೆ ಹೋಗಬೇಕು ಅಂತ ಹೇಳುವ ಕಾರಣಕ್ಕೆ ಅವರನ್ನು ಹೊರಗೆ ಹೋಗಿ ದಯವಿಟ್ಟು ಅಂತ ಹೇಳಿ ಹೇಳ್ತಾರೆ. ಹೊರಗೆ ಹೋದ್ಮೇಲೆ ಕೂಡ ಆಗಿರುವಂಥದ್ದು ನೀವು ನೋಡಿರ್ಬೋದು. ವಿಡಿಯೋ ಮಾಡಿರುವ ಉದ್ದೇಶ ಅದು ಯಾವುದೇ ಉದ್ದೇಶಪೂರ್ವಕವಾಗಿ ಆಗಿರುವಂಥದ್ದಲ್ಲ. ಅಲ್ಲಿ ಗಲಾಟೆ ಆಗ್ತಿದೆ ಅಂತ ಹೇಳಿ ಕಾನೂನು ಕ್ರಮಕ್ಕೋಸ್ಕರ 112 ಎಮರ್ಜೆನ್ಸಿ ಪೊಲೀಸಿಗೆ ಕಾಲ್ ಮಾಡ್ತಾರೆ. ಅವರಿಗೆ ಸಾಕ್ಷಿಗಳು ಬೇಕು. ಇವತ್ತು ಯಾವುದೇ ಕಾನೂನು ವ್ಯವಸ್ಥೆಗಳನ್ನು ನೋಡುವಾಗ ಸಾಕ್ಷಿಗಳು ಬೇಕಾಗ್ತದೆ. ಆ ಒಂದೇ ಒಂದು ಉದ್ದೇಶಕ್ಕೆ ಆ ವಿಡಿಯೋಗಳನ್ನು ಮಾಡಿರುವಂಥದ್ದು. ಮುಂದೆ ಕೂಡ ವಿಡಿಯೋದ ಕೊನೆಯಲ್ಲಿ ಆ ತಾಯಿ ಮಗಳ ಜಗಳವನ್ನು ನಿಲ್ಲಿಸುವಂಥದ್ದು ಮಹಿಳಾ ಸಿಬ್ಬಂದಿಗಳಾಗಿರ್ತಾರೆ. ಉದ್ದೇಶ ಆವಾಗ ನಾನು ಹೇಳಿದೆ, ಎಲ್ಲಾದರೂ ಪುರುಷ ಸಿಬ್ಬಂದಿಗಳು ಹೋಗ್ತಾ ಇದ್ದರೆ ಅನಾವಶ್ಯಕವಾಗಿ ಅವರ ಮೇಲೆ case ದಾಖಲೆ ಮಾಡ್ತೇನೆ ಅಂತ ಹೇಳಿ ಮಗಳು ಹೆದರಿಸಿದ್ಲು. ಇದೆಲ್ಲ ಕಾರಣಕ್ಕೆ ಆ ವಿಡಿಯೋಗಳು ನಮ್ಮ ಕಣ್ಣ ಮುಂದೆ ಬಂತು. ಅದು ಬಂದದ್ದು ಒಳ್ಳೆಯದೇ ಆಯಿತು. ಅದರಿಂದ ಇವತ್ತು ಇಷ್ಟೊಂದು ಅವೇರ್ನೆಸ್ ಆಯಿತು. ಅವರ ಮೇಲೆ, ಮಗಳ ಮೇಲೆ case ದಾಖಲಾಗಿದೆ. ಕಮಿಷನರ್ ಅವರು ಒಂದು ಮಾತನ್ನು ಹೇಳಿದರು, ಸುಧೀರ್ ರೆಡ್ಡಿ ಅವರು ಕಾಣ್ತದೆ, ಯಾರು ವಿಡಿಯೋ ಮಾಡಿದರೆ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ. ಸರ್, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಇವತ್ತು ವಿಡಿಯೋ ಮಾಡಿದವರು ನೀವು ಅರೆಸ್ಟ್ ಮಾಡೋದಾದ್ರೆ ಅಥವಾ ವೈರಲ್ ಮಾಡಿದವರು ಅರೆಸ್ಟ್ ಮಾಡೋದಾದ್ರೆ, ಹಾಗಾದ್ರೆ ಹೊಡೆದವಳಿಗೆ ನೀವೇನು ಶಿಕ್ಷೆ ಕೊಡ್ತೀರಿ? ಇವತ್ತು ಸಮಾಜದಲ್ಲಿ ಹೇಳಿಕೊಳ್ಳಿಕ್ಕಾಗದಂತೆ ಎಷ್ಟೋ ಘಟನೆಗಳು ನಮಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಂದೇ ಗೊತ್ತಾಗಿದೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಅವಮಾನ ಆಗಲಿಲ್ಲ, ಅವರ ತಾಯಿ ಮಗಳ ವಿಷಯ ಹೊರಗೆ ಬಂತು ಹೇಳುವಂಥ ಅವಮಾನಗಳಾಗಲಿಲ್ಲ. ಸಮಾಜದಲ್ಲಿ ಒಂದು ಜಾಗೃತಿ ಕ್ರಿಯೇಟ್ ಆಗಿದೆ. ನೋಡಿ, ಅವಳು ಎಜುಕೇಟೆಡ್, ನಿರ್ಮಲಾ ನೇತ್ರಾವತಿ ಹೇಳುವವರು ಎಜುಕೇಟೆಡ್. ಅವರು ಎಜುಕೇಟೆಡ್ ಆಗಿದ್ದುಕೊಂಡು ಸುಳ್ಳು ಕೇಸುಗಳನ್ನು ದಾಖಲೆ ಮಾಡ್ತೇನೆ ಅಂತ ಹೇಳಿ ಎಷ್ಟು ಧೈರ್ಯವಾಗಿ ಹೇಳ್ತಿದ್ದಾರೆ ಹೇಳಿದರೆ, ಎಷ್ಟೋ ಕಾನೂನು ವ್ಯವಸ್ಥೆಗಳು ಇವತ್ತು ಹಿರಿಯ ನಾಗರಿಕರ ಪರವಾಗಿ ಇದೆ. ಹಾಗಾದರೆ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಏನು ಕೆಲಸ ಮಾಡ್ತಾ ಇದೆ? ಮಹಿಳೆಯರಿಗೆ ಸಂರಕ್ಷಣೆ ಮಾಡುವಂಥ ಮಹಿಳಾ ಆಯೋಗ ಏನು ಮಾಡ್ತಾ ಇದೆ? ಸಖಿ ಸೆಂಟರ್ನವರು ಏನು ಮಾಡ್ತಿದ್ದಾರೆ? ನಿಜವಾಗಿ ಜಾಗೃತರಾಗಬೇಕಾದದ್ದು ನೀವು. ಎಲ್ಲಿ ಅನ್ಯಾಯ ಆಗ್ತದೆ ಅಲ್ಲಿ ನೀವು ಪ್ರತಿಧ್ವನಿಸಬೇಕು. ಎಲ್ಲಿಂದೋ ನಾನು ಬಂದು ಅಲ್ಲಿ case ದಾಖಲೆ ಮಾಡುವಂಥದ್ದಲ್ಲ. ಸಮಾಜಮುಖಿಯಾಗಿ ಈ ಕೆಲಸಗಳು ಆಗಿದೆ. ಮುಂದೆ ಕೂಡ ನಮ್ಮ ಸುತ್ತಮುತ್ತಲು ಏನಾದರೂ ಘಟನೆ ಆದಾಗ ಯಾರೋ ಒಬ್ಬರು ಬರಬೇಕು ಅಂತ ಹೇಳಿ ಕಾಯದೆ ನಾವೇ ಮುಂದೆ ಹೋಗಿ ಅದಕ್ಕೆ ಪರಿಹಾರವನ್ನು ನೀಡುವಂಥ ಕೆಲಸಗಳನ್ನು ಮಾಡೋಣ ಅಂತ ಹೇಳಿ ನಾನು ಈ ವಿಷಯದ ಮೂಲಕ ಕೋರ್ತಾ ಇದ್ದೇನೆ. ಕಾವೂರು ಸ್ಟೇಷನಲ್ಲಿ ದೂರು ದಾಖಲಾಗಿದೆ, ಸೆಕ್ಷನ್ಸ್ಗಳನ್ನು ಹಾಕಿದ್ದಾರೆ, ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ದಯವಿಟ್ಟು ಸಮಾಜಮುಖಿಯಾಗಿ ನಾವು ಮುಂದೆ ಹೋಗುವ, ಸಮಾಜಕ್ಕೋಸ್ಕರ ಬದುಕೋಣ. ಧನ್ಯವಾದ.